ಸುಮಲತಾ ರಾಜಕೀಯ ಎಂಟ್ರಿ ಬಗ್ಗೆ ಕಿಚ್ಚ ಸುದೀಪ್ ಪ್ರತಿಕ್ರಿಯಿಸಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ. ಸುಮಲತಾ ರಾಜಕೀಯ ಎಂಟ್ರಿ ಬಗ್ಗೆ ಕಿಚ್ಚ ಸುದೀಪ್ ಪ್ರತಿಕ್ರಿಯಿಸಿದ್ದಾರೆ. ದರ್ಶನ್ ಇರುವಾಗ ಅಲ್ಲಿ ನಾನ್ಯಾಕೆ ಅಂತ ಕಿಚ್ಚ ಸುದೀಪ್ ಹೇಳಿರ್ತಕ್ಕಂಥದ್ದು. campaign ವಿಚಾರವಾಗಿ ನನಗೆ ಇನ್ನೂ ಕೂಡ ಬುಲಾವ್ ಬಂದಿಲ್ಲ, ಬಂದ್ರೆ ನಾನು ನಿಮ್ಗೆ ಮೊದಲು ಹೇಳ್ತೇನೆ. ನಾನು ರಾಜಕೀಯದಿಂದ ತುಂಬಾ ದೂರ ದೂರ, ಸಾಕಷ್ಟು ನಿರ್ಮಾಪಕರು ನನ್ನನ್ನು ನಂಬಿ ಹಣ ಹಾಕಿದ್ದಾರೆ, ಹಾಗಾಗಿ ಸಿನಿಮಾದಲ್ಲಿ ಸಖತ್ ಬ್ಯುಸಿ ಆಗಿದ್ದೇನೆ ಅಂತ ಕಿಚ್ಚ ಸುದೀಪ್ ಹೇಳ್ಕೊಂಡಿದ್ದಾರೆ. ಮುನ್ಮುನ್ನೆಯಷ್ಟೇ ದರ್ಶನ್ ಕೂಡ ಹೇಳಿದ್ರು, ಅಂದ್ರೆ ಸುಮಲತಾ ಅವರು ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾ ಇರೋ ಬೆನ್ನಲ್ಲಿ ನಾನು ಯಾವುದೇ ಸಮಯದಲ್ಲಿ ಪ್ರಚಾರಕ್ಕೆ ಕರೆದ್ರೂ ಕೂಡ ನಾನು ಹೋಗ್ತೀನಿ, ಅದು ನನ್ನ ಕರ್ತವ್ಯ ಕೂಡ ಅಂತ ದರ್ಶನ್ ಹೇಳಿದ್ರು. ಇದ್ರ ಬೆನ್ನಲ್ಲೇ ಕಿಚ್ಚ ಸುದೀಪ್ ಕೂಡ ಮಾತನಾಡಿದ್ದಾರೆ. ದರ್ಶನ್ ಈಗಾಗಲೇ ಪ್ರಚಾರದಲ್ಲಿ ಹೋಗ್ತೀನಿ ಅಂತ ಹೇಳಿದ್ದಾರೆ. ಈಗ ಅವ್ರು ಆಗ್ಲೇ ಅಖಾಡದಲ್ಲಿ ಇರ್ಬೇಕಾದ್ರೆ ನಾನ್ ಯಾಕೆ ಅನ್ನುವಂತಹ ಪ್ರಶ್ನೆಯನ್ನ ಮಾಡಿದ್ದಾರೆ. ಒಂದು ವೇಳೆ ಏನಾದ್ರೂ campaign ಗೆ ಬುಲಾವ್ ಬಂದ್ರೆ ನಿಜಕ್ಕೂ ಕೂಡ ನಾನು ನಿಮ್ಗೆ ಈ ವಿಚಾರವನ್ನ ತಿಳಿಸ್ತೇನೆ. ನನ್ನ ನಂಬ್ಕೊಂಡು ಸಾಕಷ್ಟು ಜನ ನಿರ್ಮಾಪಕರಿಗಾಗಲೇ ಹಣ ಹಾಕಿದ್ದಾರೆ, ಹಾಗಾಗಿ ಸಿನಿಮಾದಲ್ಲಿ ಸ್ವಲ್ಪ ಬ್ಯುಸಿ ಆಗಿದ್ದೇನೆ ಅಂತ ಹೇಳ್ತಾರೆ.
ಸ್ವಲ್ಪ ಈ ರಾಜಕೀಯದ ಮೇಲೆ ಒಲವಿದೆ ಅಂತ ನಾನು. ಆ್ಯಂಡ್ ಅಂಬರೀಷ್ ಅಣ್ಣ is a too big a name. ಆ ನೇಮೇ ಸಾಕು ಆ್ಯಕ್ಚುಲಿ. ಅದ್ರ ಮೇಲೆ darshan is also there.
ಅಲ್ಲಲ್ಲ, ಸುದೀಪ್ ಅವರು
It's happy. Support ನನ್ನ ನಿರ್ಮಾಪಕರಿಗೆ ಸರ್ ಆ್ಯಕ್ಚುಲಿ. ಯಾಕಂದರೆ ಈಗ ನನ್ನ ನಿರ್ಮಾಣದ ಮೇಲೆ ಏನು ದುಡ್ಡು ಹಾಕಿದ್ದಾರೆ, ಅದ್ರ ಮೇಲೆ ಇವಾಗ ನನ್ನ ಜವಾಬ್ದಾರಿ ಇರೋದ್ರಿಂದ ಈಗ ಅವರೆಲ್ಲ ಹೋಗಿ ಅಲ್ಲಿ ನಿಂತಿರ್ಬೇಕಾದ್ರೆ ಸ್ವಲ್ಪ ಏನಾಗುತ್ತೆ, ನನ್ನ ಸಿನಿಮಾ ಬಗ್ಗೆ ನಾನು ಸ್ವಲ್ಪ ಕಾಳಜಿ ತೊಗೊಂಡು ಹೋಗಿರ್ತೀನಿ. ನನಗೆ ಸ್ವಲ್ಪ ರಾಜಕೀಯದ ಬಗ್ಗೆ ಸ್ವಲ್ಪ ಒಲವು ಕಮ್ಮಿ.
Sir, in case Sumalatha madam ಏನಾದ್ರು ಇನ್ವೈಟ್ ಮಾಡಿದ್ರೆ?
sir
ನಿಮಗೆ ಫಸ್ಟ್ ಫೋನ್ ಮಾಡಿ ಹೇಳ್ತೀನಿ.
ಸರ್ ಈಗ ಆಲ್ರೆಡಿ
ಅಲ್ಲ ಸರ್, ನಿಮಗೆ.
ಏನಾಗುತ್ತೆ ಗೊತ್ತಾ ನೋಡಿ, ಆಗಿಲ್ಲ ಅದು.
ನೀವು ನಿಮ್ಮ ಸ್ನೇ
So let us not rub into it. ನನಗೆ ಬಂದಿಲ್ಲ. ಆ್ಯಂಡ್ ಸೆಕೆಂಡ್ಲಿ, ನನಗೆ ಸ್ವಲ್ಪ ರಾಜಕೀಯದ ಬಗ್ಗೆ ಸ್ವಲ್ಪ ಒಲವು,
ಅಂಬರೀಷ್ ಅವರು ಯಾವಾಗ ನಿಂತ್ಕೊಂಡ್ರು ಅಪ್ಪಾಜಿ ಅವರು, ಅವಾಗ ಹೋಗಿದ್ದೀನಲ್ವ ಸರ್. ಸೊ ಇದು ನಮ್ಮ ನಮ್ದು ಕರ್ತವ್ಯ ಇದು ಅಷ್ಟೇ. ಅವ್ರು ಹೆಂಗೆ ಹೇಳ್ತಾರೆ ಹಂಗೆ.
ಅದೇ ನಿಮ್ಮ ನಿಮ್ಮ ಸಪೋರ್ಟಿಂಗ್ ಹೆಂಗಿರುತ್ತೆ ಮೇಡಮ್ಗೆ?
ಅವ್ರು ಕ್ಯಾನ್ವಾಸಕ್ಕಾದ್ರೆ ನಾರ್ಮಲಾಗಿ ಹೆಂಗೆ ಹೋಗಿ ಮಾಡ್ತೀವಿ. ನಾನು ಎಷ್ಟೋ ಜನ ಫ್ರೆಂಡ್ ಸರ್ಕಲ್ಗೂ ಮಾಡ್ಕೊಡ್ತೀನಿ, ಹಂಗೆ ಹೋಗಿ ಬರ್ತೀನಿ.
ಸ್ವಲ್ಪ ಈ ರಾಜಕೀಯದ ಮೇಲೆ ಒಲವಿದೆ ಅಂತ ನಾನು. ಆ್ಯಂಡ್ ಅಂಬರೀಷ್ ಅಣ್ಣ is a too big a name. ಆ ನೇಮೇ ಸಾಕು ಆ್ಯಕ್ಚುಲಿ. ಅದ್ರ ಮೇಲೆ darshan is also there.
ಅಲ್ಲಲ್ಲ, ಸುದೀಪ್ ಅವರು.
It's happy. Support ನನ್ನ ನಿರ್ಮಾಪಕರಿಗೆ ಸರ್ ಆ್ಯಕ್ಚುಲಿ. ಯಾಕಂದರೆ ಈಗ ನನ್ನ ನಿರ್ಮಾಣದ ಮೇಲೆ ಏನು ದುಡ್ಡು ಹಾಕಿದ್ದಾರೆ, ಅದ್ರ ಮೇಲೆ ಇವಾಗ ನನ್ನ ಜವಾಬ್ದಾರಿ ಇರೋದ್ರಿಂದ ಈಗ ಅವರೆಲ್ಲ ಹೋಗಿ ಅಲ್ಲಿ ನಿಂತಿರ್ಬೇಕಾದ್ರೆ ಸ್ವಲ್ಪ ಏನಾಗುತ್ತೆ, ನನ್ನ ಸಿನಿಮಾ ಬಗ್ಗೆ ನಾನು ಸ್ವಲ್ಪ ಕಾಳಜಿ ತೊಗೊಂಡು ಹೋಗಿರ್ತೀನಿ. ನನಗೆ ಸ್ವಲ್ಪ ರಾಜಕೀಯದ ಬಗ್ಗೆ ಸ್ವಲ್ಪ ಒಲವು ಕಮ್ಮಿ.
Sir, in case Sumalatha madam ಏನಾದ್ರು ಇನ್ವೈಟ್ ಮಾಡಿದ್ರೆ?
sir
ನಿಮಗೆ ಫಸ್ಟ್ ಫೋನ್ ಮಾಡಿ ಹೇಳ್ತೀನಿ.
ಸರ್
ಅಲ್ಲ ಸರ್.
ನಿಮಗೆ.
ಏನಾಗುತ್ತೆ ಗೊತ್ತಾ ನೋಡಿ, ಆಗಿಲ್ಲ ಅದು. So let us not rub into it. ನನಗೆ ಬಂದಿಲ್ಲ. ಆ್ಯಂಡ್ ಸೆಕೆಂಡ್ಲಿ, ನನಗೆ ಸ್ವಲ್ಪ ರಾಜಕೀಯದ ಬಗ್ಗೆ ಸ್ವಲ್ಪ ಒಲವು.
ಅಂಬರೀಶ್ ಅವರು ಯಾವಾಗ ನಿಂತ್ಕೊಂಡ್ರು ಅಪ್ಪಾಜಿ ಅವರು, ಅವಾಗ ಹೋಗಿದ್ದೀನಲ್ವಾ ಸರ್. ಸೊ ಇದು ನಮ್ಮ ನಮ್ದು ಕರ್ತವ್ಯ ಅದು ಅಷ್ಟೇ. ಅವ್ರು ಹೆಂಗೆ ಹೇಳ್ತಾರೆ ಹಂಗೆ.
ಅದೇ ನಿಮ್ಮ ನಿಮ್ಮ ಸಪೋರ್ಟಿಂಗ್ ಹೆಂಗಿರುತ್ತೆ ಮೇಡಮ್ಗೆ?
ಅವ್ರು ಕ್ಯಾನ್ವಸಕ್ಕಾದ್ರೆ ನಾರ್ಮಲಾಗಿ ಹೆಂಗೆ ಹೋಗಿ ಮಾಡ್ತೀವಿ. ನಾನು ಎಷ್ಟೋ ಜನ ಫ್ರೆಂಡ್ ಸರ್ಕಲ್ಗೂ ಮಾಡ್ಕೊಡ್ತೀನಿ, ಹಂಗೆ ಹೋಗಿ ಬರ್ತೀನಿ.
ಇಲ್ಲಿ ಸುದೀಪ್ ಅವರು ಪ್ರಚಾರಕ್ಕೆ ಹೋಗ್ತಾರಾ ಇಲ್ವಾ ಅಂತಕ್ಕಂಥದ್ದು ಮುಖ್ಯ ಅಲ್ಲ. ಈ ಸಂದರ್ಭದಲ್ಲಿ ಸುದೀಪ್ ದರ್ಶನ್ ಬಗ್ಗೆ ಅಥವಾ ದರ್ಶನ್ ಸುದೀಪ್ ಬಗ್ಗೆ ಮಾತನಾಡಿದ್ರೆ ಅದು ಹೆಚ್ಚು ಹೈಲೈಟ್ ಆಗಿಬಿಡುತ್ತೆ.
ಹ್ಮ್
ಯಾಕೆ ಅಂತಂದರೆ ಅವರ ಸ್ನೇಹ ಮೊದಲಿನಂತೆ ಇಲ್ಲ. ಸೊ ಇದನ್ನ ಜನ ಯಾವ್ಯಾವ ರೀತಿ ಅರ್ಥ ಮಾಡ್ಕೋತಾರೋ, ನಾನು ಯಾಕೆ ಹೋಗಬೇಕು ದರ್ಶನ್ ಇದಾರಲ್ಲ ಅಂತಂದರೆ ಅಲ್ಲಿಗೆ ದರ್ಶನ್ನೇ ಸಾಕು ಅನ್ನೋ ಲೆಕ್ಕಾಚಾರನ, ದರ್ಶನ್ ಇರೋ ಕಡೆ ನಾನು ಹೋಗಲ್ಲ ಅನ್ನೋ ಲೆಕ್ಕಾಚಾರನ, ಹೀಗೆ ಅವ್ರವ್ರಿಗೆ ತಿಳಿದ ರೀತಿಯಲ್ಲಿ ಅದನ್ನು ವ್ಯಾಖ್ಯಾನ ಮಾಡ್ಕೋತಾರೆ ಅಷ್ಟೇ ಹೊರತು ಅದಕ್ಕೆ ಬೇರೆ ವಿಶೇಷವಾದ ಅರ್ಥ ಕೊಡ್ತಕ್ಕಂಥದ್ದು ಏನೂ ಇಲ್ಲ.
ಹೌದು.